ಲೋಕಸಭಾ ಚುನಾವಣೆಯಲ್ಲಿ ಶಾಮನೂರು ಕುಟುಂಬವನ್ನ ಕ್ಷೇತ್ರದ ಜನರು ತಿರಸ್ಕರಿಸಿದ್ದಾರೆ. ಅವರು ನಿಜವಾಗಿಯೂ ಗೆದ್ದಿಲ್ಲ, ಗೆದ್ದಿದ್ದು ಹಣ ಮಾತ್ರ ಎಂದು ಪಕ್ಷೇತರ ಪರಾಜಿತ ಅಭ್ಯರ್ಥಿ ಜಿಬಿ VinayKumar ಕಿಡಿಕಾರಿದರು. ನಗರದ ಪ್ರೆಸ್ ಕ್ಲಬ್ನಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡೂ ರಾಜಕೀಯ ಪಕ್ಷದ ಅಭ್ಯರ್ಥಿಗಳು ಕ್ಷೇತ್ರದಲ್ಲಿ ಹಣದ ಹೊಳೆ ಹರಿಸಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿದ್ದಾರೆ. ಶಾಮನೂರು ಕುಟುಂಬವು ನನ್ನ ವಿರುದ್ಧ ಸುಳ್ಳು ಸುದ್ದಿ ಹರಡಿಸಿ ನನ್ನ ಜೊತೆ ಇದ್ದ ಮುಖಂಡರು ಕಾರ್ಯಕರ್ತರನ್ನ ಬೆದರಿಸಿ ದೂರ ಮಾಡಿದರು. Davanagere ಯಲ್ಲಿ ಈಗಾಗಲೇ ಸರ್ವಾಧಿಕಾರ ಪದ್ಧತಿ ಜಾರಿಯಲ್ಲಿ ಇದೆ. ಜಿಲ್ಲೆಯಲ್ಲಿ ಅನಾದಿ ಕಾಲದಿಂದಲೂ ಕುಟುಂಬ ರಾಜಕಾರಣ ಜಾರಿಯಲ್ಲಿದೆ ಎಂದು ಕಿಡಿಕಾರಿದರು. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಹೊನ್ನಾಳಿ, harihara, Davanagere ಉತ್ತರ, Davanagere ದಕ್ಷಿಣದಿಂದ ಸ್ಪರ್ಧೆ ಮಾಡುತ್ತೇನೆ. ನನಗೆ ಸೂಕ್ತ ಸ್ಥಾನಮಾನ ನೀಡುವ ಪಕ್ಷದವರು ಕರೆದರೆ ನಾನು ಹೋಗುತ್ತೇನೆ ಎಂದರು.
ಎಲೆಕ್ಷನ್ ರಿಸಲ್ಟ್ ಬಂದಾಗ ನಾನು ಅದನ್ನು ವಿಶ್ಲೇಷಣೆ ಮಾಡಿದಾಗ ಈಗ congress ಪಕ್ಷ ಸುಮಾರು ಒಂದು 26,000 ಲೀಡಲ್ಲಿ ಗೆದ್ದಿದೆ ಇಲ್ಲಿ Davanagere ಕ್ಷೇತ್ರದಲ್ಲಿ. ಅದನ್ನು ನಾನು ಗೆಲುವು ಅಂತಂದು ಭಾವಿಸೋದಕ್ಕೆ ಇಷ್ಟಪಡಲ್ಲ. ಎಲ್ಲೋ ಒಂದು ರೀತಿಯಲ್ಲಿ Davanagere ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗಿದೆ ಅಂತಂದು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ಇವತ್ತು ಎರಡೂ ಪಕ್ಷಗಳು ಒಂದು ಹಣದ ಹೊಳೆಯನ್ನೇ ಸುರಿಸಿ ನಮ್ಮ Davanagere ಕ್ಷೇತ್ರದಲ್ಲಿ ಇವತ್ತು ಮತಗಳನ್ನು ಖರೀದಿ ಮಾಡಿದ್ದಾರೆ ಅಂತಂದು. ಅವರು ಆ ರೀತಿ ಖರೀದಿ ಮಾಡಲಿಲ್ಲ ಅಂತ ಅಂದಿದ್ದರೆ ನನ್ನಂಥವರಿಗೆ ಅಂತಂದರೆ ಯಾರು ಈ ರಾಜಕಾರಣದಲ್ಲಿ ಹೊಸಬರಿಗೆ ಅವಕಾಶ ಸಿಗಬೇಕು, ಈ ಒಂದು ದುಷ್ಟ ಭ್ರಷ್ಟ ವ್ಯವಸ್ಥೆ ವಿರುದ್ಧ ಹೋರಾಡುವಂಥ ಮನೋಭಾವ ಇರೋರಿಗೆ ಸೊ ಆ ಅವಕಾಶನ ವಂಚನೆ ಮಾಡಿ ಹಣಬಲದಿಂದ, ತೋಳುಬಲದಿಂದ, ಮೂರನೇದು ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಒಂದು ಸುಳ್ಳು ಸುದ್ದಿಯಿಂದ. ನಾನು ಎಲೆಕ್ಷನ್ನಲ್ಲಿ ಎಲ್ಲೂ ಕೂಡ ದುಡ್ಡನ್ನು ಹಂಚಲಿಲ್ಲ ನಾನು. ಸೊ ನಾನು ನೈತಿಕವಾಗಿ ಒಂದು ಹೋರಾಟ ಮಾಡಬೇಕು ಅನ್ನೋ ಒಂದು ಹಂಬಲದಿಂದ ಎಲೆಕ್ಷನಲ್ಲಿ ಬಂದಿದ್ದು. ದುಡ್ಡು ಹಂಚದೇ ಇದ್ದಾಗ ಅಲ್ಲಿ ಈ ಒಂದು ವೇವ್ ಅನ್ನೋದು ನನ್ನ ಪರ ಇದ್ದದ್ದು ವೇವು ಚೇಂಜ್ ಆಯಿತು. ಅದರಲ್ಲೂ ಶಾಮನೂರು ಕುಟುಂಬದವರು ವಿಶೇಷವಾಗಿ ನನ್ನನ್ನು ಐಸೋಲೇಟ್ ಮಾಡಿದರು. ಅಂದರೆ ಯಾವಾಗ ನಾನು ಬಗ್ಗಲ್ಲ ಅಂತ ಗೊತ್ತಾಯಿತು, ಯಾವಾಗ ನಾನು ಕಾಂಪ್ರಮೈಸ್ ಆಗಲ್ಲ ಅಂತ ಗೊತ್ತಾಯಿತು, ಯಾವಾಗ ನಾನು ದುಡ್ಡು ಕೊಡಲ್ಲ ಅಂತಲೂ ಗೊತ್ತಾಯಿತು, ಒಂದು ಸುಳ್ಳು ಸುದ್ದಿ ಹಬ್ಸಿದರು, VinayKumar ಕಾಂಪ್ರಮೈಸ್ ಆಗಿದ್ದಾರೆ, ಅವ್ರಿಗೆ ಓಟ್ ಹಾಕಿದರೆ ಹೆಂಗಿದ್ರೂ ಸೋಲ್ತಾರೆ, ನಮಗೆ ಓಟ್ ಹಾಕಿ, ನಾವು ನಿಮಗೆ ದುಡ್ಡು ಜಾಸ್ತಿ ಕೊಡ್ತಾಯಿದ್ದೀವಿ ಅನ್ನೋ ಒಂದು ರೀತಿಯಲ್ಲಿ. ಎರಡನೇದಾಗಿ ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ, ಪ್ರತಿ ಮನೆ ಮನೆಗೆ ಹೋಗಿ ನಮ್ಮ ಜೊತೆ ಗುರ್ಸ್ಕೊಂಡವರಿಗೆಲ್ಲ ಹೆದರಿಸಿ ಅಥವಾ ದುಡ್ಡಿನ ಆಮಿಷ ಅಥವಾ ಇನ್ನೇನೋ ಆಮಿಷಗಳನ್ನು ಒಡ್ಡಿ ಅವರನ್ನು ದೂರ ಮಾಡಿದರು. ಸೊ ಭಾಳ ಹತ್ತಿರದಲ್ಲಿ ಗುರ್ಸ್ಕೊಂಡವರು ಕೂಡ ಅವರು ಮರುದಿನ congress ಅಥವಾ BJPಗೆ ವೋಟ್ ಹಾಕ್ಸಿದ್ದು ನನ್ನ ವೋಟ್ ಕಡಿಮೆ ಆಗೋದಕ್ಕೆ ಕಾರಣ ಆಯಿತು ಅಂತ. ಬಟ್ MLA election ಅಂತೂ ನಾನು ಖಂಡಿತ ಸ್ಪರ್ಧೆ ಮಾಡ್ತೀನಿ, ಕ್ಷೇತ್ರ ಆಯ್ಕೆ ಮಾಡ್ಕೊಂಡಿಲ್ಲ. ಸೊ ಮುಂದಿನ ದಿನದಲ್ಲಿ harihara, ಹೊನ್ನಾಳಿ, Davanagere ಉತ್ತರ, Davanagere ದಕ್ಷಿಣ, ಸೊ ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದು ಕ್ಷೇತ್ರ ಆಯ್ಕೆ ಮಾಡ್ಕೋಬೇಕಂತ ಈ ಸದ್ಯಕ್ಕೆ ಆಲೋಚನೆ ಇದೆ.